Hi friends, welcome back to Shriveda Education channel. ಇಂದು ನಾನು ಸಮಾಂತರ ಶ್ರೇಢಿಗಳ ಮೇಲೆ TET ಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಬಿಡಿಸ್ತೀನಿ. ಇದಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ಸಮಾಂತರ ಶ್ರೇಣಿ ಅಂದ್ರೇನು, ಅದರ ವಿಧಗಳು ಯಾವುವು, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು, ಎನ್ ಸಾಮಾನ್ಯ ವ್ಯತ್ಯಾಸವನ್ನು ಹೇಗೆ ಕಂಡುಹಿಡಿಯೋದು, ಎನ್ನನೇ ಪದವನ್ನು ಹೇಗೆ ಕಂಡುಹಿಡಿಯೋದು ಮತ್ತು ಮೊದಲ ಎನ್ ಪದಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯುವುದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇಂದು ನಾವು ಸಮಾಂತರ ಶ್ರೇಢಿಗಳ ಮೇಲೆ TET ಯಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರ ವರ್ಷದಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಏನು ಮಾಡ್ತೀನಿ, ಬಿಡಿಸ್ತೀನಿ. TET ಯಲ್ಲಿ TET ಮತ್ತು HSTR ನಲ್ಲಿ ಸಮಾಂತರ ಶ್ರೇಣಿಗಳ ಮೇಲೆ ಒಂದು ಅಂಕದ ಪ್ರಶ್ನೆ ಬಂದರೆ GPSTR ನಲ್ಲಿ ಏನು ಮಾಡ್ತಾರೆ, ಎರಡರಿಂದ ಮೂರು ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಾದ್ರೆ ಇವತ್ತು ನಾವೇನು ಮಾಡೋಣ, ಇನ್ನು ಬರುವಂಥ TET ಯಲ್ಲಿ ಕೂಡ ಏನು ಮಾಡೋದು, ಇನ್ನು ಬರುವಂಥ TET ಅಂದರೆ ಎರಡು ಸಾವಿರದ ಇಪ್ಪತ್ತೈದು TET ಯಲ್ಲಿ ಸಮಾಂತರ ಶ್ರೇಣಿಗಳ ಮೇಲೆ ಪ್ರಶ್ನೆ ಕೇಳುವ ಸಾಧ್ಯತೆ ಐತೆ ಅಂತಲೇ ಹೇಳ್ತೀನಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಮಾಡೋಣ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇ ಪ್ರಶ್ನೆ, ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಹತ್ತನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಮೊದಲ ಪದ ಅಂದ್ರೆ ಎ ಎ ಎಷ್ಟಿದೆ, ಮೂರಿದೆ. ಡಿ ಎಷ್ಟಿದೆ, A two minus A one, A two, A three. A two minus A one ಅಂದರೆ ಏಳರಾಗ ಮೂರು ಕಳೆದ್ರೆ ನಾಲ್ಕು. A three minus A two ಅಂದರೆ ಹನ್ನೊಂದರಾಗ ಏಳು ಕಳೆದ್ರೆ ಏಳು ಕಳೆದ್ರೆ ನಾಲ್ಕು, ಅಂದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯಿತು, ನಾಲ್ಕಾಯಿತು. ಎನ್ ಅಂದರೆ ಎಷ್ಟಿದೆ, ಹತ್ತಿದೆ. ನೆಕ್ಸ್ಟ್ ಎ ಎನ್ ಕಂಡುಹಿಡಿಯಕ್ಕೆ ಕೇಳ್ಯಾರ. ಎ ಎನ್ ಅದ ಕಂಡುಹಿಡಿಯೋ ಸೂತ್ರ ಏನು, A N equal to A plus N minus one into D. ಹಾಗಾದರೆ ಎ ಎಷ್ಟಿದೆ, ಇದ್ರಾಗ ಏನು ಮಾಡ್ರಿ, ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿರಿ. ಎ ಅಂದರೆ ಎಷ್ಟಿದೆ ನಮ್ಮದು, ಮೂರಿದೆ, plus N minus one, N ಅಂದರೆ ಹತ್ತಿದೆ. ನೆಕ್ಸ್ಟ್ ಎನ್ ಮೈನಸ್ ಒನ್ ಅಂದರೆ ಹತ್ತು ಮೈನಸ್ ಒಂದು, ಡಿ ಅಂದರೆ ಎಷ್ಟಿದೆ, ನಾಲ್ಕಿದೆ. ಏನಂದರೆ ಕಂಡುಹಿಡಿಬೇಕು ಇವಾಗ ನಾವು. ಮೂರು ಹೇಗಿದೆ ಹಾಗೆ ಬರ್ಕೊಳ್ಳಿ, ಹತ್ತರಾಗ ಒಂದು ಮೈನಸ್ ಮಾಡಿದಷ್ಟು ಒಂಬತ್ತು ಬರುತ್ತಾ, ಇದು ನಾಲ್ಕು. ಏನು ಮಾಡಿರಿ, ತ್ರೀ ಪ್ಲಸ್ ನಾ ಒಂಬತ್ತು ನಾಲ್ಕಲೆ ಮೂವತ್ತಾರು, ಇದು ನಮ್ದು ಎ ಎನ್. ಎ ಎನ್ ಎಷ್ಟು ಬರುತ್ತೆ ಹಾಗಾದರೆ, ಮೂವತ್ತಾರಾಗ ಮೂರು ಕೂಡಿಸಿದ್ರೆ ಮೂವತ್ತೊಂಬತ್ತು ಬರುತ್ತೆ. ಹಾಗಾದರೆ ಮೂವತ್ತೊಂಬತ್ತು ಬರ್ತೈತೆ ನಾವು ಬಂತು ನೋಡ್ರಿ. ಇಲ್ಲಿ ಆಪ್ಷನ್ ನೋಡ್ರಿ, ಎ ಹತ್ತೊಂಬತ್ತು, ಬಿ ಇಪ್ಪತ್ತೊಂಬತ್ತು, ಸಿ ಮೂವತ್ತೊಂಬತ್ತು, ಡಿ ನಲವತ್ತೊಂಬತ್ತು. ಅಂದರೆ option C is a right answer. ಇದು ಎರಡು ಸಾವಿರ ಇಪ್ಪತ್ತರಲ್ಲಿ ಸಮಾಂತರ ಶ್ರೇಣಿಗಳ ಮೇಲೆ TET ಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿದೆ. ಈ ಪ್ರಶ್ನೆ ಅರ್ಥ ಆಯಿತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಆರ್ ಎರಡು ಪ್ರಶ್ನೆ ಎರಡು, ಆರರಿಂದ ಭಾಗವಾಗುವ ನೂರರಿಂದ ಎರಡ್ನೂರರವರೆಗಿನ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಆರರಿಂದ ಸಂಪೂರ್ಣವಾಗಿ ಭಾಗ ಹೋಗುವಂಥ ಸಂಖ್ಯೆಗಳು ಅದು ಎಲ್ಲಿಂದ, ನೂರರಿಂದ ಎರಡ್ನೂರವರೆಗೆ ಮಾತ್ರ ಹೇಳ್ಬೇಕು. ಹಾಗಾದ್ರೆ ನೂರು ನೂರು ಹೋಗುತ್ತೇನ್ರಿ ಆರರಿಂದ? ಇಲ್ಲ. ನೂರ ಒಂದು ಹೋಗುತ್ತೆ ಸಂಪೂರ್ಣವಾಗಿ? ಇಲ್ಲ. ನೂರ ಎರಡು ಹೋಗುತ್ತೆ, ನೂರ ಎರಡು. ನೆಕ್ಸ್ಟ್ ನೂರ ಮೂರು ಹೋಗ್ತೇನ್ರಿ? ಇಲ್ಲ. ನೂರ ನಾಲ್ಕು, ನೂರ ಐದು, ನೂರ ಆರು, ನೂರ ಏಳು ಹೋಗುತ್ತಾ? ಇಲ್ಲ. ನೂರ ಎಂಟು ಅಂದ್ರೆ ನೂರ ಎಂಟು ಸಂಪೂರ್ಣವಾಗಿ ಏನಾಗುತ್ತಾ? ಭಾಗ ಹೋಗುತ್ತೆ. ಅದೇ ಥರ ಎಲ್ಲಿವರೆಗೆ ಕೇಳಿದಾರ? ಎರಡು ನೂರವರೆಗೆ ಅಂತ ಹೇಳಿದಾರ. ಆರರಿಂದ ಎರಡು ನೂರ ಸಂಪೂರ್ಣವಾಗಿ ಭಾಗ ಹೋಗುತ್ತಾ? ಇಲ್ಲ. ಅದ್ರ ಹಿಂದಿನ ಸಂಖ್ಯೆ ನೂರ ತೊಂಬತ್ತೊಂಬತ್ತು ಭಾಗ ಹೋಗ್ತೈತೇನ್ರಿ? ಇಲ್ಲ. ನೂರ ತೊಂಬತ್ತೆಂಟು ಭಾಗ ಹೋಗ್ತೈತಿ. ಅಂದ್ರ ಈ ಆರರಿಂದ ಭಾಗ ಹೋಗುವಂಥ ಸ್ವಾಭಾವಿಕ ಸಂಖ್ಯೆ ನಾವೇನು ಮಾಡಿದ್ವಿ? ಬರ್ಕೊಂಡ್ವಿ. ಇನ್ನು ಏನು ಮಾಡೋಣ? ಇನ್ನು ಮತ್ತೆ ಪುನಃ ಏನು ಮಾಡ್ರ? ಆರರಿಂದ ಭಾಗಾಕಾರ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ಆರು ಆರು ಒಂದೇ ಆರು ನಾಲ್ಕು ಉಳಿತು, ನಲವತ್ತೆರಡು ಅಥವಾ ಆರು ಏಳು ನಲವತ್ತೆರಡು ಅಂದರೆ ಹದಿನೇಳು. ನೆಕ್ಸ್ಟ್ ಇದು ಆರು ಒಂದ್ಲೆ ಆರು, ನಾಲ್ಕು ಉಳಿತು, ನಲವತ್ತೆಂಟು ಆಯ್ತು, ಆರು ಎಂಟ್ಲೆ ಅಂದ್ರೆ ಒಂದು ಎಂಟು ನಲವತ್ತೆಂಟಲ್ಲ. ನೆಕ್ಸ್ಟ್ ನಲವತ್ತೆಂಟು ಹದಿನೆಂಟು ಎಷ್ಟು ಎಷ್ಟು ಇದು ನೋಡ್ರಿ, ಆರು ಆರು ಮೂರ್ಲೆ ಹದಿನೆಂಟು, ಒಂದು ಕೈಲ ಹದಿನೆಂಟು ಆಯಿತು, ಮೂರ್ಲೆ ಅಂದರೆ ಇಲ್ಲಿ ಮೂವತ್ತ್ಮೂರು ಬಂತು. ಇಲ್ಲಿ ನೋಡ್ರಿ, ಹದಿನೇಳರಿಂದ ಮೂವತ್ತ್ಮೂರವರೆಗೆ ಎಷ್ಟು ಸಂಖ್ಯೆಗಳು ಬರ್ತಾವ ಅಂದ್ರೆ ಹದಿನಾರು ಸಂಖ್ಯೆಗಳು ಬರ್ತಾವ. ಅಥವಾ ಇದ್ರ ಹಿಂದಿನ ಸಂಖ್ಯೆ ಯಾವ್ದು ನಮ್ಮದು? ಹದಿನಾರು. ಹಾಗಾದ್ರೆ ಈ ಮೂವತ್ತ್ಮೂರಾಗ ಹದಿನಾರು ಮೈನಸ್ ಮಾಡ್ರಿ, ಎಷ್ಟು ಬರ್ತೈತಿ? ಹದಿಮೂರು, ಹದಿಮೂರಾಗ ಆರು ಕಳೆದ್ರೆ ಏಳು, ಒಂದು ಕೈಲ ಈ ಕಡೆ ಬರ್ತೈತೀನಿ, ಇದ್ರ ಕೈಲ ಇಲ್ಲಿ ಬರ್ತೀನಿ. ನೆಕ್ಸ್ಟ್ ಮೂರಾಗ ಒಂದು ಕಲ ಎರಡು, ಎರಡರಾಗ ಇದೊಂದು ಕೈಲಿ ಕಳೆದ್ರೆ ಒಂದು, ಅಂದ್ರೆ ಹದಿನೇಳು. ಅಂದ್ರೆ ಏನು ಎಷ್ಟು ಬಂತು ನಮ್ಮದು? ಹದಿನೇಳು ಬಂತು. ಅಥವಾ ಇದನ್ನ ಇನ್ನೊಂದು ಮೆಥಡ್ದಾಗ ಬಿಡಿಸೋದಂದ್ರೆ ನೆಕ್ಸ್ಟ್ ನೋಡಿ, ಎ ಎನ್ ಫಾರ್ಮುಲಾ ಅಪ್ಲೈ ಮಾಡಿರಿ. A N equal to A plus N minus one into B. ಇಲ್ಲಿ ಎ ಅಂದರೆ ಎಷ್ಟು? ಹದಿನೇಳು. ಎ ಅಂದ್ರೆ thirty three. Next plus N ಅಂದರೆ ಗೊತ್ತಿಲ್ಲದನ್ನ ಕಂಡು ಹಿಡಬೇಕಾಗೈತಿ. ಎನ್ ಮೈನಸ್ ಒನ್ ಡಿ ಅಂದರೆ ಎಷ್ಟಿದೆ? ಹದಿನೇಳರಾಗ ಹದಿನೆಂಟರಾಗ ಹದಿನೇಳು ಕಳೆದ್ರೆ ಒಂದು ಬರುತ್ತೆ. ನೆಕ್ಸ್ಟ್ ನೋಡಿರಿ, ಹದಿನೈದು ಹೇಗಿದೆ ಹೇಗೆ ಬರ್ಕೊಳ್ಳಿ. One into N N plus plus into minus minus one into one one. Next ನೋಡಿರಿ, ಈ ಹದಿನೇಳು ಹದಿನೇಳರಾಗ ಒಂದು ಕಡೆ ಎಷ್ಟು ಬರುತ್ತೆ? ಹದಿನಾರು ಬರುತ್ತೆ, ಪ್ಲಸ್ ಎನ್. ಹಾಗಾದರೆ ಈ ಈ ಹದಿನಾರನ್ನ ಈಕ್ವಾಲಿಟಿಯಿಂದ ಈ ಸೈಡ್ ತಂದಾಗ ಏನಾಗುತ್ತೆ? ಲೆಫ್ಟ್ ಹ್ಯಾಂಡ್ ಬಂದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೂವತ್ತ್ಮೂರು ಮೈನಸ್ ಹದಿನಾರು ಈಕ್ವಲ್ ಟು ಎನ್. ಮೂವತ್ತ್ಮೂರಾಗ ಹದಿನಾರು ಮೈನಸ್ ಮಾಡ್ರೆ ಹದಿನೇಳು ಬರುತ್ತೆ. ಅಂದರೆ ಎನ್ ಎನ್ ಎಷ್ಟಾಯಿತು? ಹದಿನೇಳು ಆಯಿತು. ಇಲ್ಲಿ ಕೂಡ ಏನಾಗುತ್ತೆ? ಎನ್ ಅಂದ್ರೆ ಹದಿನೇಳು ಆಯಿತು, ಇಲ್ಲಿ ಕೂಡ ಹದಿನೇಳು ಆಯಿತು. ಹಾಗಾದ್ರೆ ಇದು ಲಾಂಗ್ ಟರ್ಮ್ ಆಗುತ್ತೆ, ಇದು ಶಾರ್ಟಾಗಿ ನಾವು ಬಿಡಿಸ್ಬೋದು. ನೆಕ್ಸ್ಟ್ ಇಲ್ಲಿ ನಮಗೇನು ಕಂಡುಹಿಡಿಯಬೇಕಂತ ಹೇಳಿದಾರಂದ್ರೆ ಎಸ್ ಎನ್ ಕಂಡುಹಿಡಿಯಕ್ಕೆ ಹೇಳಿದಾರೆ. ಎಸ್ ಎನ್ ಅಂದ್ರೆ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟ ಸಾಮಾನ್ಯ ವ್ಯತ್ಯಾಸ ಕೊಡದೇ ಇದ್ದಾಗ ನಾವು ಒಂದು ಸೂತ್ರ ಅಪ್ಲೈ ಮಾಡ್ತೀವಿ. ಅದು ಯಾವ್ದಂತ ನೋಡೋದಾದ್ರೆ S N is equal to N by two into bracket A plus L. ಇಲ್ಲಿ ನೋಡ್ರಿ, ಎನ್ ಅಂದರೆ ಎಷ್ಟಿದೆ? ಎನ್ ಎಷ್ಟಿದೆ? ಹದಿನೇಳು ಇದೆ. ಹದಿನೇಳು ಬೈ ಎರಡು. ಎ ಅಂದರೆ ಎಷ್ಟಿದೆ ನಮ್ಮದು? ನೂರ ಎರಡು. ಎಲ್ ಎಷ್ಟಿದೆ? ಕೊನೆಯ ಪದ ನೂರ ತೊಂಬತ್ತೆಂಟು. ಈ ನೂರ ಎರಡರಾಗ ನೂರ ತೊಂಬತ್ತೆಂಟು ಕೂಡಿಸ್ಬೇಕಾಗತ್ತೆ. ಇದೆ ಎನ್ ಜಾಗದಾಗ ಎಷ್ಟಿಲ್ಲ ಹಂಗೆ ಇಟ್ಕೊರಿ, ಹದಿನೇಳು ಬೈ ಎರಡು ಹಂಗೆ ಇಟ್ಕೊರಿ. ಎರಡು ಕೂಡ್ಸಾಗ ಎಷ್ಟು ಬರುತ್ತಾ? ಮುನ್ನೂರು ಬರುತ್ತಾ. ನೆಕ್ಸ್ಟ್ ನೋಡ್ರಿ, ಎರಡು ಒಂದ್ಲೆ ಎರಡು ಒಂದೇ ಎರಡು, ಒಂದು ಕೈಲಿ ಎರಡು ಐದ್ಲೆ ಹತ್ತು. Next zero S N.
S N is equal to ಈ ಹದಿನೇಳು ಇಂಟು ನೂರ ಐವತ್ತನ್ನು ಗುಣಾಕಾರ ಮಾಡಿರಿ. ನೆಕ್ಸ್ಟ್ ನೋಡಿ, ಹದಿನೇಳು ಜೀರೋಲೆ ಜೀರೋ, ಹದಿನೇಳು ಐದಲೆ ಎಂಬತ್ತೈದು, ಹದಿನೇಳು ಒಂದಲೇ ಹದಿನೇಳು, ಹದಿನೇಳರಾಗ ಎಂಟು ಕೂಡ್ಸಿದ್ರೆ ಇಪ್ಪತ್ತೈದು. ಹಾಗಾದರೆ ಎಸ್ ಎನ್ ಎಷ್ಟು ಬತ್ತು ನಮ್ದು? ಎರಡು ಸಾವಿರದ ಐದುನೂರ ಐವತ್ತು ಬತ್ತು. ಆಪ್ಷನ್ ನೋಡ್ರಿ, option A B C D, option D is the right answer. ಇದು ಎರಡು ಸಾವಿರ ಇಪ್ಪತ್ತ ಇಪ್ಪತ್ತೈದರ ಟಿ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತಿ. ಈ ಪ್ರಶ್ನೆ ಅರ್ಥ ಆಯಿತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ನೂರ ಹದಿನೆಂಟು. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವು ಒಂದು ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ನೂರ ಐವತ್ತೈದು ಆಗಿದೆ. ಅದೇ ಶ್ರೇಣಿಯ ಮೊದಲ ಒಂಬತ್ತು ಪದಗಳ ಮೊತ್ತ ನೂರ ಇಪ್ಪತ್ತಾರು ಆದಾಗ ಶ್ರೇಣಿಯ ಹತ್ತನೇ ಪದ ಕಂಡುಹಿಡಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಸೂತ್ರ ಯಾವ್ದು ಅಪ್ಲೈ ಮಾಡ್ಬೇಕಂದ್ರೆ A N A N is equal to S N minus S N minus one ಸೂತ್ರ ಇಲ್ಲಿ ಅಪ್ಲೈ ಆಗುತ್ತೆ. ಅಂದ್ರೆ ಇಲ್ಲಿ ಎಸ್ ಎನ್ ಅಂದ್ರೆ ಎಸ್ ಟೆನ್ ಅಂದ್ರೆ ಎಷ್ಟು ಅಂತ ಬರ್ಕೋಬೇಕು, ನೂರ ಐವತ್ತೈದು. ಎಸ್ ಎನ್ ಮೈನಸ್ ಒನ್ ಅಂದರೆ ಎಸ್ ಟೆನ್ ಮೈನಸ್ ಒನ್ ಅಂದ್ರೆ ಎಸ್ ನೈನ್. ಎಸ್ ಟೆನ್ ಎಷ್ಟು ಕೊಟ್ಟಾರ? ಒನ್ ಟ್ವೆಂಟಿ ಸಿಕ್ಸ್ ಕೊಟ್ಟಾರ. ಹಾಗಾದ್ರೆ ಏನು ಕಂಡುಹಿಡಿಯಕ್ಕೆ ನಮ್ಗೆ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯಕ್ಕೆ ಹೇಳ್ಯಾರ. ಇದು ಏನು ಮಾಡಿ ಸೂತ್ರ ಇದ್ದಾಗ ಏನು ಮಾಡಿ ಇವೆಲ್ಲವನ್ನು ಸಬ್ಸ್ಟಿಟ್ಯೂಟ್ ಮಾಡಿರಿ. ಎಸ್ ಅಂದ್ರೆ ಎಷ್ಟು? ನೂರ ಐವತ್ತೈದು. ಎಸ್ ಎನ್ ಮೈನಸ್ ಒನ್ ಅಂದ್ರೆ ನೂರ ಇಪ್ಪತ್ತಾರು. ಈ ನೂರ ಐವತ್ತೈದರಾಗ ನೂರ ಇಪ್ಪತ್ತಾರು ಮೈನಸ್ ಮಾಡಿದ್ರೆ ಅಂದರೆ ಎ ಎ ಎನ್ ಅಥವಾ ಎ ಟೆನ್ ಅದನ್ನು ಬರ್ಕೋಬೋದು. ನೂರ ಐವತ್ತೈದರಾಗ ನೂರ ಇಪ್ಪತ್ತಾರು ಮೈನಸ್ ಮಾಡಿದ್ರೆ ನೋಡಿ, ಹದಿನೈದರಾಗ ಆರು ಮೈನಸ್ ಮಾಡಿದ್ರೆ ಒಂದು ಕೈಲ ಇದು ಒಂಬತ್ತು ಬರುತ್ತಾ. ನೆಕ್ಸ್ಟ್ ಹದಿನೈದರಾಗ ಎರಡು ಮ ಒಂಬತ್ತು ಬರುತ್ತಾ ಒಂದು ಕೈಲ. ನೆಕ್ಸ್ಟ್ ಐದರಾಗ ಇದು ಎರಡು ಮತ್ತು ಇದೊಂದು ಕೈಲ ಅಂದ್ರೆ ಐದರಾಗ ಮೂರು ಮೈನಸ್ ಮಾಡಿದ್ರೆ ಎರಡು ಬರುತ್ತೆ. ನೆಕ್ಸ್ಟ್ I ಒಂದ್ರಾಗ ಒಂದು ಮೈನಸ್ ಮಾಡಿದ್ರೆ ಜೀರೋ. ಹಾಗಾದರೆ ಎ ಟೆನ್ ಅಂದ್ರೆ ಎ ಟೆನ್ ಎಷ್ಟು ಬಂತು? ಇಪ್ಪತ್ತೊಂಬತ್ತು ಬಂತು. Option A twenty seven, twenty one twenty six, twenty twenty nine, twenty five ಅಂದರೆ option C is a right answer. ಇದು ಎರಡು ಸಾವಿರದ ಹತ್ತೊಂಬತ್ತರ ಟಿ ಟಿಯಲ್ಲಿ ಸಮಾಂತರ ಶ್ರೇಣಿಯ ಮೇಲೆ ಕೇಳಿದಂಥ ಪ್ರಶ್ನೆ ಆಗಿದೆ. ಈ ಪ್ರಶ್ನೆ ಕೂಡ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕು ಪ್ರಶ್ನೆ ನಾಲ್ಕು, ನಾಲ್ಕು ಎಕ್ಸ್ ಹತ್ತು ಈ ಸಮಾಂತರ ಶ್ರೇಣಿ ಹತ್ತು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಇದನ್ನೇನು ಮಾಡ್ಕೊಂಡ್ರೆ ಎ ಸ್ಮಾಲ್ ಎ ಬರ್ಕೊಂಡಿನಿ, ಬಿ ಬರ್ಕೋತೀನಿ, ಅಂದ್ರೆ ಕ್ಯಾಪಿಟಲ್ ಎ ಬರ್ಕೊಂಡಿದ್ದ ಹಿಂದಿನ ಸಿಲೆಬಸ್ನಲ್ಲಿ ಇದ್ದಂಥ ಪ್ರಶ್ನೆ ಆಗೈತಿ. ಇಲ್ಲಿ ನೋಡಿ ನಮಗೆ ಎಕ್ಸ್ ಬೆಲೆ ಕಂಡುಹಿಡಬೇಕಾಗಿದೆ. A equal to small A plus B divided by two. Next ನೋಡಿ, ಎ ಮತ್ತು ಬಿ ಅದ್ರ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ. ಎ ಅಂದರೆ ಇಲ್ಲಿ ಎಕ್ಸ್, ಎ ಎಷ್ಟಿದೆ? ನಾಲ್ಕಿದೆ, ಪ್ಲಸ್ ಬಿ ಎಷ್ಟಿದೆ? ಹತ್ತಿದೆ, ಡಿವೈಡೆಡ್ ಬೈ ಟು. ನೆಕ್ಸ್ಟ್ ಹತ್ತರಾಗ ನಾಲ್ಕು ವರ್ಷ ಹದಿನೇಳು ಹದಿನಾಲ್ಕು ಬರುತ್ತಾ, ಡಿವೈಡೆಡ್ ಬೈ ಟು. ಇದು ಎಕ್ಸ್ ಎಕ್ಸ್ ಎರಡು ಒಂದಲೇ ಎರಡು ಏಳು, ಎಕ್ಸ್ ಈಕ್ವಲ್ ಟು ಎಷ್ಟು ಬರ್ತದೆ ಹಾಗಾದರೆ ಏಳು ಬರುತ್ತೆ. ಇಲ್ಲಿ ನೋಡಿ ಆಪ್ಷನ್ ಎ ಹದಿನಾಲ್ಕು, B minus six, C minus seven, D seven. ಹಾಗಾದರೆ ಎಕ್ಸ್ ಈಕ್ವಲ್ ಟು ಸೆವೆನ್. ಇಲ್ಲಿ ನೋಡಿ plus seven minus seven confuse ಆಗೋ ಚಾನ್ಸಸ್ ಇರುತ್ತೆ, ಕರೆಕ್ಟಾಗಿ ನೋಡಿ ಹಾಕ್ರಿ. ಇದು ಎರಡು ಸಾವಿರದ ಹತ್ತೊಂಬತ್ತರ TET ಯಲ್ಲಿ ಕೇಳಿದಂಥ ಸಮಾಂತರ ಶ್ರೇಣಿ ಮೇಲಿನ ಪ್ರಶ್ನೆ ಆಗೈತಿ. ಇದು ಕೂಡ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವು ಎಸ್ ಎನ್, ಇದು S N is equal to three n square plus n. ಆದರೆ ಅದರ ಐದನೇ ಪದ ಕಂಡುಹಿಡಿಯಕ್ಕೆ ಕೇಳ್ಯಾರ. ಇಲ್ಲೇನಂದ್ರ ಎಸ್ ಎನ್ ಈಕ್ವಲ್ ಟು ಎಷ್ಟು ಬರ್ಕೋರಿ, three n square plus n. ಇಲ್ಲೇನು ಮಾಡಂದ್ರೆ ವ್ಯಾಲ್ಯೂ ಏನು ಮಾಡ್ರಿ, ಸಬ್ಸ್ಟಿಟ್ಯೂಟ್ ಮಾಡ್ರಿ ಜಸ್ಟ್ ಐದು ತನ. S n S one equal to three one square plus one ಅಂದರೆ ತ್ರೀ ಒನ್ ಸ್ಕ್ವೇರ್ ಅಂದರೆ ಒಂದು ಪ್ಲಸ್ ಒಂದು, ಮೂರು ಮೂರಲೇ ಮೂರು ಒಂದಲೇ ಮೂರು ಪ್ಲಸ್ ಒಂದು ನಾಲ್ಕು ಆಯಿತು. Next S two three two square plus two, three two square ಅಂದರೆ ಫೋರು ಪ್ಲಸ್ ಟು, ಮೂರು ನಾಲ್ಕಲೆ ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕು ಆಯಿತು. S three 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 square plus three, three three square ಅಂದರೆ ನೈನು ಪ್ಲಸ್ ತ್ರೀ, ಒಂಬತ್ತು ಮೂರಲೆ ಇಪ್ಪತ್ತೇಳು ಪ್ಲಸ್ ಮೂರು ಮೂವತ್ತಾಯಿತು. ನೆಕ್ಸ್ಟ್ ಎಸ್ ಫೋರ್ ಅಂದರೆ three four square plus four, three four square ಅಂದರೆ ಸಿಕ್ಸ್ಟೀನು ಪ್ಲಸ್ ಫೋರ್, ಹದಿನಾರು ಮೂರಲೆ ನಲವತ್ತೆಂಟು ಪ್ಲಸ್ ನಾಲ್ಕು ಐವತ್ತೆರಡು ಆಯಿತು. Next S five three five square plus five, three five square ಅಂದರೆ ಇಪ್ಪತ್ತೈದು ಪ್ಲಸ್ ಫೈವ್, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಪ್ಲಸ್ ಐದು ಎಂಬತ್ತು. ಹಾಗಾದರೆ ಎಸ್ ಫೈದ ವ್ಯಾಲ್ಯೂ ಎಷ್ಟಾಯ್ತು ನಮ್ದಿಲ್ಲಿ, ಎಂಬತ್ತಾಯಿತು. ಆಪ್ಷನ್ದಾಗ ಎಂಬತ್ತೈತೆ ನೋಡ್ರಿ. Option A twenty eight, B sixteen, C twenty four, option D is eighty. ಅಂದರೆ option D is a right answer. ಇದು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರ TET ಯಲ್ಲಿ ಸಮಾಂತರ ಶ್ರೇಣಿ ಮೇಲೆ ಕೇಳಿದಂಥ ಪ್ರಶ್ನೆ ಆಗೈತಿ. ಇದು ಕೂಡ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಎರಡು ವಿಭಿನ್ನ ಶ್ರೇಣಿಗಳ ಎನ್ನನೇ ಪದಗಳು ಕ್ರಮವಾಗಿ four n minus one four n minus fifteen ಮತ್ತು two n plus twenty one ಆಗಿವೆ. ಆದರೆ ಎರಡು ಸಮಾಂತರ ಶ್ರೇಣಿಗಳಲ್ಲಿ ಕಂಡುಬರುವ ಸಾಮಾನ್ಯ ಪದವು ಅಂದರೆ ಎನ್ ಕೇಳಿದಾರ, ಅವುಗಳ ಪದವು ಎಷ್ಟನೇ ಪದ ಆಗೈತೆ ಅಂತ ಕೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಎರಡು ಎರಡನೇ ಪದಗಳು ಏನಾಗಿದೆ ಅಂತ ಹೇಳಿದಾರಂದ್ರೆ ಫೋರ್ ಎನ್ ಮೈನಸ್ ಫಿಫ್ಟೀನ್, ಇನ್ನೊಂದು ಪದ ಯಾವುದು two n plus twenty one. ಹಾಗಾದರೆ ಇಲ್ಲಿ ಎನ್ ಪದಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋಣ, ಸಂಖ್ಯೆಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋಣ. ಫೋರ್ ಎನ್ ಮೈನಸ್ ಇದು ಈಕ್ವಲೇಷನಿಂದ ಲೆಫ್ಟ್ ಹ್ಯಾಂಡ್ ಬಂದಾಗ ಮೈನಸ್ ಆಗುತ್ತೆ, two n equal to twenty one ಹಾಗೆ ಬರ್ಕೊಳ್ಳಿ. ಇದು ಮೈನಸ್ ಇದ್ದದನ್ನ ರೈಟ್ ಹ್ಯಾಂಡ್ ಹೋದಾಗ ಏನಾಗುತ್ತಾ, ಪ್ಲಸ್ ಆಗುತ್ತಾ.
ಫಿಫ್ಟೀನ್. ನೆಕ್ಸ್ಟ್ ಫೋರ್ ಎನ್ದಾಗ ಟು ಎನ್ ಮೈನಸ್ ಮಾಡಿದ್ರೆ ಎಷ್ಟು ಉಳಿತು ನಮಗೆ ಇಲ್ಲಿ? ಟು ಎನ್ ಉಳಿತು. ಸಾರಿ, ನೆಕ್ಸ್ಟ್ ಟ್ವೆಂಟಿ ಒನ್ದಾಗ ಹದಿನೈದನ್ನು ಕೂಡಿಸಿ ಎಷ್ಟು ಬರ್ತೈತಿ? ಮೂವತ್ತಾರು ಬರ್ತೈತಿ. ಅಂದ್ರೆ ಒಂದ್ರಾಗ ಐದು ಕೂಡಿಸಿ ಆರು, ಎರಡರಾಗ ಒಂದು ಮೂ ಎರಡರಾಗ ಒಂದು ಕೂಡಿಸಿ ಮೂರು, ಮೂವತ್ತಾರು ಬಂತು. ನೆಕ್ಸ್ಟ್ ಇಲ್ಲಿ ನಮಗೆ ನಾವು ಕಂಡು ಹಿಡಿಬೇಕಂದ್ರೆ ಎನ್ ಕಂಡು ಹಿಡಿಬೇಕಾಗೈತಿ. ಮೂವತ್ತಾರು ಈ ಎರಡು ಇದ್ದದ್ದು ಏನಾಗ್ತೈತಿ? ಈಕ್ವಲ್ಷನ್ ಕೆಳಗೆ ಬರ ಈಕ್ವಲ್ಷನ್ ಈ ಸೈಡ್ ಬಂದಾಗ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ನೆಕ್ಸ್ಟ್ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು, ಒಂದು ಉಳಿತು, ಹದಿನಾರು ಆಯಿತು, ಎರಡು ಎಂಟ್ಲೆ ಹದಿನಾರು. ಹಾಗಾದರೆ ಎನ್ ಎಷ್ಟು ಬಂತು ನಮ್ದು ಇಲ್ಲಿ? ಹದಿನೆಂಟು. ಅಂದರೆ ಹದಿನೆಂಟನೇ ಪದ ಏನಾಗಿರ್ತೈತಿ? ಹದಿನೆಂಟನೇ ಪದ ಆಗಿರ್ತೈತಿ ಅಂತ ಹೇಳಿದಾರೆ ಆಗ್ತೈತಿ. ಅಂದ್ರೆ option A is a right answer. ಇದು ಎರಡ್ ಸಾವಿರ ಇಪ್ಪತ್ತ್ಮೂರು ಟಿ ಇ ಟಿಯಲ್ಲಿ ಕೇಳಿದಂಥ ಸಮಾಂತರ ಸಮಾಂತರ ಶ್ರೇಣಿ ಮೇಲಿನ ಪ್ರಶ್ನೆ ಇದೆ. ಇದು ಕೂಡ ಅರ್ಥ ಆಯ್ತು ಅನ್ಕೊಂಡಿದ್ದೆ, ಈಸಿ ಇದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಪಿ ಮತ್ತು ಕ್ಯೂನ ಪದಗಳು ಕ್ರಮವಾಗಿ ಒನ್ ಬೈ ಕ್ಯೂ ಮತ್ತು ಒನ್ ಬೈ ಪಿ ಆದರೆ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಕಂಡುಹಿಡಿ ಅಂತ ಹೇಳ್ಯಾರ. ಇಲ್ಲಿ ಇದನ್ನ ಹಿಂಗೆ ಬರ್ಕೋಬೋದೇನು ನೋಡ್ರಿ. A P equal to one by A P ಅಂದ್ರೆ ಒಂದನೇ ಪದ ಅಂದ್ರೆ A Q. Next A Q equal to one by P. ಏನು ಕಂಡುಹಿಡಿ ಅಂತ ಹೇಳ್ಯಾರ ಅಂದ್ರೆ ಎ ಕಂಡುಹಿಡಿಯಕ್ಕೆ ಹೇಳಿದಾರ. ನೆಕ್ಸ್ಟ್ ನೋಡಿ ಇಲ್ಲಿ ಇದನ್ನ A P minus A Q divided by A Q divided by P minus Q ಇದನ್ನ ಹಿಂಗೆ ಬರ್ಕೋಬೋದೇನು ನೋಡ್ರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿದ್ರೆ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿರಿ. ಎ ಪಿ ಅಂದ್ರೆ ಎಷ್ಟು? One by Q minus A Q ಅಂದ್ರೆ one by P divided by P minus Q ಆಯ್ತು. ಇಲ್ಲಿ ಏನು ಮಾಡಿದ್ರೆ ಕ್ಯೂ ಮತ್ತು ಪಿ ಏನು ಮಾಡಿದ್ರೆ ಲಸ ಕಂಡು ಹಿಡ್ಬೇಕಾಕೈತಿ. ಅಂದ್ರೆ ಕ್ಯೂ ಮತ್ತು ಪಿ ಲಸ ಎಷ್ಟು ಬರ್ತೈತಿ? ಪಿ ಕ್ಯೂನ ಬರ್ತೈತಿ. ನೋಡ್ರಿ ಇಲ್ಲಿ ಕ್ಯೂ ಇಂಟು ಇಲ್ಲಿ ಕ್ಯೂ ಪಿ ಮಾಡಿದ್ರೆ ಕ್ಯೂ ಕ್ಯೂ ಕ್ಯಾನ್ಸಲ್ ಆಗ್ತದೆ, ಏನು ಉಳ್ತೈತಿ? ಪಿ ಉಳ್ತೈತಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಪಿ ಮತ್ತು ಇಲ್ಲಿ ಕ್ಯೂ ಮತ್ತು ಪಿ ಇದಾಗತ್ತಂದ್ರೆ ಪಿ ಪಿ ಕ್ಯಾನ್ಸಲ್ ಆಗಿ ಏನು ಉಳ್ತೈತಿ? ಕ್ಯೂ ಉಳ್ತೈತಿ. ಹಾಗಾದ್ರೆ divided by P minus Q ಹೆಂಗೈತಿಲ್ಲ ಹಂಗೆ ಬರ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಏನು ಇರಕ್ಕಿಲ್ಲ ಅಂದ್ರೆ ಏನಿರ್ತೈತಿ? ಒಂದು ಇರ್ತೈತಿ. ಇದನ್ನೇನು ಮಾಡ್ಬೋದು? ರೆಸಿಪ್ರೋಕಲ್ ಮಾಡ್ಬೇಕು ಇವಾಗ. A equal to P minus Q divided by P Q into bracket one divided into one divided by P minus Q. ಇಲ್ಲಿ ಪಿ ಮೈನಸ್ ಕ್ಯೂ ಮತ್ತು ಪಿ ಮೈನಸ್ ಕ್ಯೂ ಕ್ಯಾನ್ಸಲ್ ಆಗ್ತಾವ. ಹಾಗಾದ್ರೆ ಎ ಎಷ್ಟು ಉಳಿತಿಲ್ಲ ನಮ್ಮದು? One by P Q. ಅಂದರೆ ನಮ್ದು ಮೊದಲನೇ ಪದ ಕಂಡುಹಿಡಿ ಅಂತ ಹೇಳಿ ಮೊದಲನೇ ಪದ ಎಷ್ಟು ಬಂತು? A equal to one by P Q ಬಂತು. Option A B C, option C is a right answer. ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡ್ರಿ. ಇದು ಕೂಡ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆಯನ್ನು ಕೊನೆಯ ಪ್ರಶ್ನೆ. ಎನ್ ಪದಗಳು ಒಂದು ಸಮಾಂತರ ಶ್ರೇಣಿಯಲ್ಲಿದ್ದರೆ ಕೊನೆಯ ಪದದಿಂದ ಮೂರನೇ ಪದವು ತ್ರೀ ಎನ್ ಪ್ಲಸ್ ಟು ಆದರೆ ಸಮಾಂತರ ಶ್ರೇಣಿಯ ಐದನೇ ಪದ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನು ನೋಡೋಣ.
ಸಾಮಾನ್ಯ ರೂಪ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು? A A plus D A plus two D next next A plus N minus one into D. ಇದು ನಮ್ಮದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಇಲ್ಲಿ ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ಇದನ್ನೇನು ಎ ಎನ್, ಇದರ ಹಿಂದಿನ ಪದ ಯಾವುದು? ಇದ್ರ ಹಿಂದಿನ ಪದ ಎ ಎನ್ ಮೈನಸ್ ಒನ್, ಇದ್ರ ಹಿಂದಿನ ಪದ ಎ ಎನ್ ಮೈನಸ್ ಟು. ಅಂದ್ರೆ ಕೊನೆಯ ಪದ ಯಾವ್ದು ನಮ್ದು ಏನು ಅಂತ ಹೇಳಿದ್ರೆ ಕೊನೆಯ ಪದವು ಕೊನೆಯ ಪದದಿಂದ ಮೂರನೇ ಪದವು ಅಂದ್ರೆ ತ್ರೀ ಎನ್ ಪ್ಲಸ್ ಟು ಇದು. ಹಾಗಾದ್ರೆ ಇದನ್ನ ಇಲ್ಲಿ ಮೂರನೇ ಪದ ಯಾವ್ದಾಯ್ತು ನಮ್ದು? ಇದಾಯ್ತು. A N minus two equal to ಕೊನೆಯ ಪದ ಯಾವುದು? ತ್ರೀ ಎನ್ ಪ್ಲಸ್ ಟು ಅಂತ ಹೇಳಿದಾರೆ. ಇಲ್ಲಿ ಏನು ಮಾಡೋಣ, ಎನ್ ಅಂದ್ರೆ ವ್ಯಾಲ್ಯೂ ಏನು ಮಾಡೋಣ, ಸೆವೆನ್ ಅಂತ ಸಬ್ಸ್ಟಿಟ್ಯೂಟ್ ಮಾಡೋಣ. ಯಾಕಂದ್ರೆ ಇಲ್ಲಿ ಎನ್ ಜಾಗದಾಗ ಸೆವೆನ್ ತುಂಬಿದಾಗ ಸೆವೆನ್ ಮೈನಸ್ ಟು ಅಂದ್ರೆ ಫೈವ್ ಬರುತ್ತೆ. ನಮ್ಗೆ ಎಷ್ಟನೇ ಪದ ಕೇಳಿದಾರ? ಐದನೇ ಪದ ಕೇಳಿದಾರ ಅವರು. ಹಾಗಾದ್ರೆ A seven minus two equal to three, N ಅಂದ್ರೆ ಸೆವೆನ್ ಪ್ಲಸ್ ಟು. ನೆಕ್ಸ್ಟ್ ನೋಡಿ ಇಲ್ಲಿ ಎ ಸೆವೆನ್ ಮೈನಸ್ ಟು ಅಂದ್ರೆ ಎ ಫೈವ್ ಅಂದ್ರೆ ಫೈವ್ ಬರುತ್ತೆ. ಎ ಫೈವ್ ಇದು ನೋಡ್ರಿ ಮೂರು ಮೂರು ಇಂಟು ಏಳು ಏಳು ಮೂರರೆ ಇಪ್ಪತ್ತೊಂದು ಪ್ಲಸ್ ಎರಡು. ಹಾಗಾದರೆ ಎ ಫೈವ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ ನಮ್ದು? ಇಪ್ಪತ್ತೊಂದರಾಗ ಎರಡು ವರ್ಷ ಇಪ್ಪತ್ತ್ಮೂರು ಬಂತು. ಅಂದ್ರೆ ಆಪ್ಷನ್ ಐತೆ ನೋಡ್ರಿ, ಆಪ್ಷನ್ ಹದಿನೇಳು, ಎ ಹದಿನೇಳು, ಬಿ ಇಪ್ಪತ್ತಾರು, ಸಿ ಇಪ್ಪತ್ತೊಂದು, D. Option D is a right answer. ಅಂದರೆ ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಟಿ ಇ ಟಿಯಲ್ಲಿ ಸಮಾಂತರ ಶ್ರೇಣಿ ಮೇಲೆ ಕೇಳಿದಂಥ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಲ್ಲಿ ಹಿಂಗೆ ಬಿಡಿಸ್ರಿ, ಇಲ್ಲಿ ಹಿಂಗೆ ಬಿಡಿಸ್ರಿ ಅಂದ್ರೆ ಇಲ್ಲಿ ಕೊನೆಯ ಪದದಿಂದ ಕೊನೆಯ ಪದದಿಂದ ಮೂರನೇ ಪದ ಕೇ ಕೊಟ್ಬಿಟ್ಟು ಹಿಂಗೆ ಕೇಳಿದಾರ. ಇಲ್ಲಿ ಡೈರೆಕ್ಟ್ ಎನ್ ಪದಗಳನ್ನ ಏನು ಮಾಡಿದಾರ, ಎನ್ ಇಲ್ಲಿ ನೋಡ್ರಿ, ಇಲ್ಲಿ ಏನು ಮಾಡಿದಾರ, ಎನ್ ಪದಗಳ ಮೊತ್ತವನ್ನು ಕೊಟ್ಟಾರ. ಅದಕ್ಕೆ ಇಲ್ಲಿ ನೋಡ್ರಿ ಅದು ಮತ್ತೆ ಇದು ಪ್ರಶ್ನೆ ಚೇಂಜ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸಮಾಂತರ ಶ್ರೇಢಿಗಳ ಮೇಲೆ ಈ ಹಿಂದಿನ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನ ಏನು ಮಾಡಿದೀವಿ, ಬಿಡಿಸಿದೀವಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ರ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು G P T, H S T R ಮತ್ತು ಟಿ ಟಿಗೆ ಯಾರು ಪ್ರಿಪೇರ್ ಮಾಡ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thanks for watching.